ಕಳೆದ ಒಂದು ದಶಕದಲ್ಲಿ ಧಾರ್ಮಿಕ ಸ್ವರೂಪಗಳು ಮತ್ತು ವೈಯಕ್ತಿಕ ನಂಬಿಕೆ, ಆಚರಣೆಗಳಲ್ಲಿ ಆಗಿರುವ ಬದಲಾವಣೆಗಳನ್ನು ಅರ್ಥ ಮಾಡಿಕೊಳ್ಳುವುದಕ್ಕಾಗಿ ಕರ್ನಾಟಕದ ವಿವಿಧ ಪ್ರದೇಶಗಳಲ್ಲಿ ವಿವಿಧ ವರ್ಗಗಳ ಜನರೊಂದಿಗೆ ನಡೆಸಿದ ಸಂದರ್ಶನಗಳ ಸಾರವೇ ಈ ನೆಲದ ಸಿರಿ ಸರಣಿ. ಧಾರ್ಮಿಕತೆಯ ಸಂಕೀರ್ಣತೆಗಳನ್ನು ಅರ್ಥ ಮಾಡಿಕೊಳ್ಳುವುದರ ಜೊತೆಗೆ ರಾಜಕೀಯ ನೀತಿಗಳು ಮತ್ತು ಸಾರ್ವಜನಿಕ ಸಂವೇದನೆಗಳ ಮೇಲಾಗಿರಬಹುದಾದ ಪರಿಣಾಮಗಳು, ಪಲ್ಲಟಗಳನ್ನು ಅರಿಯುವ ಉದ್ದೇಶವೂ ಇಲ್ಲಿದೆ. ಜನರ ದಿನನಿತ್ಯದ ಬದುಕಲ್ಲಿ ಬೆಸೆದುಕೊಂಡಿರುವಂತಹ ಧಾರ್ಮಿಕ ನಂಬಿಕೆಗಳನ್ನು ಪರಾಮರ್ಶಿಸಲು ಬಹುಸಂಸ್ಕೃತಿಗಳ ಕರ್ನಾಟಕದಲ್ಲಿರುವ ಸಂಪನ್ಮೂಲಗಳ ಸಿರಿ ಇಲ್ಲಿ ಅನಾವರಣಗೊಂಡಿದೆ.
ಸರಿ, ಬಾಲ್ಯದಿಂದ ಅಂದರೆ ಚಾಮರಾಜನಗರ. ನಮ್ಮ father actually is the government official, is store superintendent KPW. ಅವ್ರು ಯಾವ ಯಾವ ಡಿಸ್ಟ್ರಿಕ್ಟ್ ಹೋಗಿದ್ದಾರೆ, ಅವ್ರ ಜೊತೇಲಿ ಹೋಗಿರೋದು ನಾವು. ಆ್ಯಸ್ ಎ ಹೈಲಿ ಅಫಿಷಿಯಲ್ಸ್ ಟೈಪ್ ಆಗಿ ನಾವು ಬೆಳ್ಕೊಂಡು ಬಂದಿರೋದು. ಮತ್ತು ಒಂದೇ ಒಂದು ಸಮಾಜದಲ್ಲಿ ಬಾಳ್ಕೊಂಡು ಬಂದಿರೋದು, ಎಲ್ಲ ಸಮಾಜದಲ್ಲಿ ಬಾಳ್ಕೊಂಡು ಶುರುವಿಂದ. ಆ ಟೈಮಲ್ಲಿ ಹೇಗೆ ಅಂದ್ರೆ ಒಂದು ಶುಕ್ರವಾರ ನಮಾಜ್, ಮತ್ತು ಏಜ್ ಆಗಿರೋರೆಲ್ಲ ಏನು ಮಾಡ್ತಾಯಿದ್ರು, 5 ಟೈಮ್ಸ್ ಎಲ್ಲ ನಮಾಜ್ ಮಾಡ್ಕೊಂಡು ಬರ್ತಾಯಿದ್ರು. ಈ ನ್ಯೂ ಜನ್ರೇಷನ್ ಯೂತ್ಸಲ್ಲಿ ಅಷ್ಟೆಲ್ಲ ಕಮ್ಮಿ ಇರಲಿಲ್ಲ. ಸೂಫಿಸಮ್ ಹೇಗಿತ್ತು, ಆ ಸೂಫಿಸಮಲ್ಲೇ ನಡ್ಕೊಂಡು ಬರ್ತಾ ಇದ್ದಿದ್ದು. ಆಫ್ಟರ್ 1980-90ಯಲ್ಲಿ ಏನಾಗಿದೆ, ಗ್ರ್ಯಾಜುಯಲಿ ಏನಾಗಿದೆ, ಚೇಂಜ್ ಆಗಿದೆ. ಸೂಫಿಸಮ್ಗೆ ಆಗ್ಲೂ ಒಪ್ತಾ ಇದ್ರು, ಈಗಲೂ ಒಪ್ತಿದ್ದಾರೆ. ಅಂದರೆ ಆ ಸೂಫಿಸಮ್ ಏನು ಮಾಡ್ತಾ ಇದ್ರು ಅಂದರೆ ಅದೇ ಒಂದು ನಡಿಕೆ ನಡ್ಕೊಂಡು ಬರುವಾಗ ಒಂದು ಜಮಾತ್ ಬಂದಿದೆ. ಮತ್ತೆ ಮಧ್ಯ ಮಧ್ಯ ಮನೆಗೆ ಬಲ್ಲಿ ಪ್ರವೇಶ ಮಾಡ್ತಾರೆ, ಮನೆ ಮನೆ ಬಂದು ಒಂದು ಒಂದು ಆಲೋಚನೆ ಕೊಡ್ತಾರಂತ. ಅದು ಒಂದು ಸತ್ಯ ಅಂಶ. ಅದು 1980-90 ಲಾಟ್ ಆದ್ಮೇಲೆ ಏನಾಗಿದೆ ಅಂದ್ರೆ ಒಂದು ಜಮಾತ್ ಬಂದಿದೆಯಲ್ಲ, ಅವಾಗ ಬಹಳ ಸೀರಿಯಸ್ ಆಗಿ ಒಂದು ಮಕ್ಕಳ ಮೇಲೆ ಒಂದು ಧರ್ಮದ ಒಂದು ಇದು ಕೊಟ್ಟಿದ್ದಾರೆ. ಇಲ್ಲ, ಆ ಕಲ್ಚರ್ ನಾವು ಹೇಗಿದೆ ಅದು ನೋಡ್ಕೊಂಡು ಹೋಗ್ಬೇಕು ಅಂತ. ಆದ್ರೆ ಸರಿ ಸುಮಾರು ನೋಡ್ಬೇಕಂದ್ರೆ ಬಹಳಷ್ಟು ಒಂದು ಒಳ್ಳೆತನ ಬಂದಿದೆ, ಅದ್ರಲ್ಲಿ ಬಹಳ ಚೇಂಜಸ್ ಆಗಿದೆ. ಇವಾಗ ನಾವು ಸುಮಾರು ಆ ಒಂದು 30 ವರ್ಷ ಒಳಗಡೆ ಮುಸ್ಲಿಂ ಸಮುದಾಯ ಕಲ್ಚರ್ ನೋಡಿಕೆ ಮಾಡ್ಕೊಂಡು ಬರ್ತಾ ಇಲ್ಲ. ಅಂದ್ರೆ ಈಗ ಬಹಳ ಇವಾಗ ಏನ್ ಮುಸ್ಲಿಮ್ಸ್ ಬಗ್ಗೆ ಆ ದ್ವೇಷನ ನೋಡ್ತಾರೆ, ಇನ್ನೂ ಜಾಸ್ತಿ ಇದ್ರ ಮುಂಚೆನೆ ನೋಡೋದು ಸ್ಟಾರ್ಟ್ ಆಗ್ಬಿಡ್ತದೆ. ಒಂದು ಏನ್ ಕಲ್ಚರಲ್ ಏನ್ ಹೇಳುತ್ತೆ ದೀನಲ್ಲಿ, ಮತ್ಲಬ್ ಇಸ್ಲಾಮಲ್ಲಿ ಏನ್ ಫೋರ್ಸ್ ಇಲ್ಲ, ಅದು ಬೇರೆ ಬೇರೆ ರೀತಿಯಿಂದ ತಗೊಂಡ್ ಬಂದಿರೋದು, ಅದು ನಿಜ ಅಂಶ. ಅವಾಗ 2014 80, 90, 2000ರಲ್ಲಿ ಮಾತ್ರ ಜಾಸ್ತಿ ಆಗಿ ಬಂದಿದ್ದು ಅದು. ಮುಸ್ಲಿಂ ಎಲ್ಲ ದ್ವೇಷ ಕಟ್ಟೋದು ಅಂತ ನಿಜ ಬಹಳ ಜೋರಾಗಿ ಬಂದಿರೋದು. ಇವಾಗ ಏನಾಗಿದೆ ಅಂದ್ರೆ ಮುಸ್ಲಿಮ್ಸ್ ಸಮುದಾಯದಲ್ಲಿ ಆ ಒಂದು ನಡುಕೆ ಸರಿ ಇರ್ತಾ ಇರ್ಲಿಲ್ಲ. ಈ ಇಲ್ಲಿವರೆಗೆ ಬಹಳಷ್ಟು ಯೂತ್ಗಳು ಬಹಳ ಕೆಟ್ಟದಾದಲ್ಲಿ ಬಂದ್ಬಿಡ್ತಾ ಇದ್ರು, ಅಫೆನ್ಸಸ್ಗಳು ಜಾಸ್ತಿ ಆಗ್ತಾ ಇತ್ತು. ಈಗಲೇ ಬಹಳ ಜಾಸ್ತಿ ಜಾಸ್ತಿ ಜನ ನೀವು ಕೋರ್ಟಲ್ಲಿ ಇರ್ಲಿ, ಜೈಲಲ್ಲಿ ಇರ್ಲಿ, ಜಾಸ್ತಿ ಸಮುದಾಯದ ಬಹಳ ಇದ್ದಾರೆ. ಈ ಸಂಖ್ಯೆ ಇನ್ನೂ ಜಾಸ್ತಿ ಆಗ್ತಾ ಇತ್ತು. ಆಗ ಆ ಟೈಮಲ್ಲಿ ಕಲ್ಚರಲ್ಗೆ ನಾವು ಒಬೆ ಮಾಡ್ಕೊಂಡು ಬರ್ತಾ ಇರ್ಲಿಲ್ಲ.
ಮಹಿಳಾ ಮೇಲೆ ಬಹಳಷ್ಟು ಜೆಂಟ್ಸ್ ಅವರೆಲ್ಲ ಬಹಳ ಫೋರ್ಸ್ಫುಲ್ ಮಾಡ್ತಾ ಇದ್ದಾರೆ ಇದೆಲ್ಲ, ಅದು ಅಷ್ಟು ಸತ್ಯಾಂಶ ಇಲ್ಲ. ಅದು ಹಳ್ಳಿ ಕಡೆಯಲ್ಲಿ ಇರ್ಬೋದು ಸ್ವಲ್ಪ, ಇಲ್ಲ ಇಲ್ಲ ಅಂತಲ್ಲ, ಸಿಟಿಯಲ್ಲಿ ಯಾರು ಇವಾಗ ನಮ್ಮ ಮಿಸ್ಸಸ್ ಇದ್ದಾರೆ. ಇವಾಗ ಸುಮಾರು ನಾವು ಮದುವೆ ಆಗಿ ಸುಮಾರು 17-18 ವರ್ಷ ಆಗಿದೆ. ಅವ್ರು ಇಲ್ಲಿವರೆಗೆ ಯಾಕೆ ಬುರ್ಕ ಹಾಕ್ತೀರಾ, ಯಾಕೆ ಹಾಕಕ್ಕಿಲ್ಲ ಅಂತ ಒಂದು ಕೇಳಕ್ ಹೋಗಿಲ್ಲ. ಅವ್ರ ಮುಂಚೆ ನನ್ನ ಕಲ್ಚರ್ ಬಂದ್ಬಿಟ್ಟಿದೆ. ಇವಾಗ ಅಂಗಡಿಗೆ ಹೋಗ್ಬೇಕಂದ್ರೆ ಶಿವನ್ ಗೋಲ ಇದ್ದ ಹೋಗಮ್ಮ ಅಂದ್ರೂ ಹೋಗಕ್ಕಿಲ್ಲ, ಯಾರು ಫೋರ್ಸಬಲ್ ಹೇಳಿಲ್ಲ ಅವ್ರಿಗೆ. ನಾನು ಹೇಳಿದೆ, ನಾನು ನಿಂತು ಯಾಕೆ ಬುರ್ಕಾನೆ ಹಾಕೊಂಡಿರ್ತಾಳೆ ನನ್ನ ಜೊತೆ ಹಾಗೆ ಬರ್ಲಿ ಅಂತ ಅಂತೀನಿ. But I can't tell her, ನಾನು ಹೇಳಕ್ ಆಗಕ್ಕಿಲ್ಲ. ಯಾಕೆ ಅವಳಿಗೊಂದು ಫ್ರೀಡಮ್ ಇದೆ, ನೀನು ಹಾಕ್ಲೇಬೇಕು, ನಿನ್ ಜೊತೆ ಬರ್ಬೇಕಂದ್ರೆ ಬುರ್ಕ ನಾನು ಯಾವತ್ತು ಹೇಳಿಲ್ಲ. ಅವಳು ಬರೋದೇ ಹಂಗೇನೆ ಅವಳು. This is the natural things ಬರತ್ತೆ ಅಂತ ನಾನು ಹೇಳೋದು. ಹೆಂಗಸ್ರ ಮೇಲೆ ಯಾರು ಆ ರೀತಿ ಎಲ್ಲ ದ್ವೇಷ ಇದ್ ಮಾಡ್ಕೊಂಡು ಫೋರ್ಸಬ್ಲಿ ನೀನು ಈ ರೀತಿನೇ ನಡಕ್ಕೆ ಹೋಗ್ಬೇಕು, ಈ ರೀತಿನೇ ಮಾಡ್ಬೇಕು, ಓದೋದ್ ಬಿಟ್ಟು ಮನೇಲಿ ಕೂತ್ಕೊಳ್ಳೋದು ಬಹಳ ಕಮ್ಮಿ ಅನ್ಸುತ್ತೆ ನನಗೆ.
ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.